ತಾಲೂಕಿನ ಇಡ್ದೆ, ದೂಮಡ್ಕ, ಚಾಕೋಟೆ, ಮದಕ್ಕ ಪರಿಶಿಷ್ಟ ಪಂಗಡದ ಸಂಪರ್ಕ ರಸ್ತೆ ಮತ್ತು ಬಲ್ನಾಡು ಗ್ರಾಮದ ಕೊಂಕೆ ಪರಿಶಿಷ್ಟ ಪಂಗಡ ಕಾಲೋನಿಗೆ ಕಾಂಕ್ರೀಟ್ ರಸ್ತೆ ನಿರ್ಮಾಣ, ಕೊಂಕೆಯಲ್ಲಿ ತೋಡಿಗೆ ಸೇತುವೆ ನಿರ್ಮಾಣ ಹಾಗೂ ಆರ್ಯಾಪು ಗ್ರಾಮ ಪಂಚಾಯತ್ನ ಮೇಗಿನ ಪಂಜ ಪರಿಶಿಷ್ಟ ಪಂಗಡದ ಕುಟುಂಬಕ್ಕೆ ತೊಂಬತ್ತ ನಾಲ್ಕು ಸಿಸಿ ಹಕ್ಕುಪತ್ರ ವಿತರಣೆಗೆ ಇಲಾಖೆಯ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಆಗಸ್ಟ್ ಒಂಬತ್ತರಂದು ಪುತ್ತೂರಿನ ಅಮರ್ ಜವಾನ್ ಜ್ಯೋತಿ ಬಳಿಯಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗುತ್ತಿದೆ. ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಸೆಪ್ಟೆಂಬರ್ ಒಂಬತ್ತರಂದು ಪುತ್ತೂರಿನ ಅಮರ್ ಜವಾನ್ ಜ್ಯೋತಿ ಬಳಿ ಪ್ರತಿಭಟನೆ ನಡೆಸಲಾಗುವುದು. ಮತ್ತೆಯೂ ಕ್ರಮ ಕೈಗೊಳ್ಳದಿದ್ದಲ್ಲಿ ತಾಲೂಕು ಆಡಳಿತ ಸೌಧಕ್ಕೆ ಬೀಗ ಜಡಿದು ಪ್ರತಿಭಟಿಸಲಾಗುವುದು ಎಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಗಿರಿಧರ್ ನಾಯ್ಕ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅವರು ಪುತ್ತೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇಡ್ದೆ ಗ್ರಾಮದ ದೂಮಡ್ಕ, ಚಾಕೋಟೆ, ಮದಕಾದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದ ಹಣ್ಣ ಹದಿಮೂರು ಮನೆಗಳಿಗೆ ಸರಿಯಾದ ರಸ್ತೆ ಇಲ್ಲದ ಕಾರಣ ತಮ್ಮ ಸ್ವಂತ ಖರ್ಚಿನಲ್ಲಿ ಕಚ್ಚಾ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಈ ರಸ್ತೆಯನ್ನ ತಕ್ಷಣವೇ ಕಾಂಕ್ರೀಟೀಕರಣಗೊಳಿಸಬೇಕು. ಇಲ್ಲಿ ರಸ್ತೆ ನಿರ್ಮಾಣ ಮಾಡಲು ಮುಂದಾದ ಹದಿನಾಲ್ಕು ಮಂದಿಯ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗಿದೆ. ಈ ಕೇಸನ್ನ ಹಿಂಪಡೆಯಬೇಕು. ಬಲ್ನಾಡು ಗ್ರಾಮದ ಕೊಂಕೆಯಲ್ಲಿ ಒಂಬತ್ತು ಪರಿಶಿಷ್ಟ ಪಂಗಡದ ಮನೆಗಳಿದ್ದು ಇಲ್ಲಿಗೆ ಸಂಪರ್ಕ ರಸ್ತೆಯನ್ನ ನಿರ್ಮಿಸಬೇಕು ಹಾಗೂ ಇಲ್ಲಿನ ತೋಡಿಗೆ ಸೇತುವೆ ನಿರ್ಮಾಣ ಮಾಡಬೇಕು ಎಂಬುದು ಬಹುಕಾಲದ ಬೇಡಿಕೆಯಾಗಿದೆ. ಆದರೆ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಅಲ್ಲದೆ ಆರ್ಯಾಪು ಗ್ರಾಮದ ಮೇಗಿನ ಪಂಜ ಎಂಬಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮನೆಗಳಿಗೆ ಇನ್ನೂ ತೊಂಬತ್ತ ನಾಲ್ಕು ಸಿಸಿ ಮಂಜೂರುಗೊಳಿಸಿಲ್ಲ. ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ಮುಖಂಡರಾದ ನಮಿತಾ, ಕೃಷ್ಣಪ್ಪ ನಾಯಕ, ಪೂರ್ಣಿಮಾ ಮತ್ತು ದೇವಕಿ ಉಪಸ್ಥಿತರಿದ್ದರು.
ಪಂಚಾಯತ್ ರಸ್ತೆ ಮುಂಚೆ ಇದ್ದದ್ದು, ಇದನ್ನು ಬಂದ್ ಮಾಡಿದ್ದಾರೆ. ಮತ್ತೆ ಇವರು ಯಾವ್ದು ಅದಕ್ಕೆ ಸ್ಟೇ ಉಂಟು ಅಂದಾಯ್ತು, ಕೋರ್ಟ್ ನ್ಯಾಯಾಲಯಕ್ಕೆ ಸ್ಟೇ ಕೊಟ್ಟಿದೆ ಅಂತ. ಯಾವ ರೀತಿಯಲ್ಲಿ ಹದಿಮೂರು ಮನೆಯವರು ಹೋಗ್ಬೇಕು? ಅವರು ಮೊನ್ನೆ ನೋಡಿ, ಮೊನ್ನೆ ಒಂದು ನಾನು ಮೊನ್ನೆ ಇದು ರಸ್ತೆ ಮಾಡುವಾಗ ಏನಾಯ್ತು ಗೊತ್ತುಂಟ, ಅವರ ಇದಕ್ಕೆ ಏನು ಮಳೆಗಾಲದಲ್ಲಿ ಬಿದ್ದಿದೆ, ಹಂಚಿ ಎಲ್ಲ ಬಿದ್ದಿದೆ. ವಾಪಸ್ ಅವರಿಗೆ ತಿರುಗ ಅವರಿಗೆ ಅಂತಲ್ಲ ಮರ ಬಿದ್ದಿದ್ರು. ಇಂದದ್ದು ಇಂದರೆ ಹಾ ಮೂರು ಉಂಟದ, ಎರಡು ಉಂಟ, ನೋಡಿ, ವಾಪಸ್ಸು ದೊಡ್ಡ ಮರ ಒಂದು ಬಿದ್ದಿದೆ ಆ ಮನೆಗೆ. ಒಂದೇ ಅಜ್ಜಿ ಇರುವುದು, ಎಂಬತ್ತೈದು ವರ್ಷ ಒಂದೇ ಅಜ್ಜಿ ಇರುವುದು, ಮಕ್ಕಳೆಲ್ಲ ಯಾರಿಲ್ಲ ನೋಡಿ. ವಾಪಸ್ಸು ತಿರ್ಗಾ ಬಿದ್ದಿದೆ ಅಂದ್ರೆ ಒಂದು ಎರಡು ವಾರ ಬಿಟ್ಟು ವಾಪಸ್ಸು ಬಿದ್ದಿದೆ. ಆಯ್ತಾ? ಇದೇ ನಮ್ಮ ಹತ್ರ, ನನ್ನ ಹತ್ರ ವಿಡಿಯೋ ಕಾಲ್ ಉಂಟು, ವಿಡಿಯೋ ರೆಕಾರ್ಡ್ ಉಂಟು. ಇದು ಆರ್ ಐ ಬಂದದ್ದು ಆ ಸ್ಪಾಟಿಗೆ. ಅವ್ರು ಏನೇನಿದ್ರು ಗೊತ್ತುಂಟ, ಆರು ಫೀಟ್ ಇತ್ಲಗಿಂದ ಬಿಡ್ತೇವೆ, ಆರು ಫೀಟ್ ಇತ್ಲಗಿಂದ ಬಿಡ್ತೇವೆ ಅಂತೇಳಿ, ಆರು ಫೀಟ್ ಆರು ಫೀಟ್ ಬಿಡ್ತೇನೆ ಅಂತೇಳಿ ಆಯ್ತು, ನೀವು ಯಾರೋ ಗುಂಪು ಸೇರಬೇಡಿ, ನಿಮಗೆ ಮಾರನೇ ದಿವಸ ನಮಗೆ ಖಂಡಿತ ವಾಟರ್ ಕಾಪಿ ಇಟ್ಕೊಂಡು ಬರ್ತೇನೆ ಅಂತ. ಮತ್ತೆ ವಾಪಸ್ ಹೇಳಿದ್ರು ಒಂದು ವಾರ ಅಂತ ಹೇಳಿದ್ರು. ಇಷ್ಟು ಎಷ್ಟು ತಿಂಗಳಾಯ್ತು ಸ್ವಾಮಿ? ಎರಡು ಮೂರು ತಿಂಗಳಾಯ್ತು. ಏನು ಡಿ ಸಿ ಅವರಿಗೆ ಗೊತ್ತಿಲ್ಲ, ಎ ಸಿ ಅವರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಪದೇ ಪದೇ ನಾನು ಹೇಳ್ತಾ ಇದ್ದೇನೆ. ಮೊನ್ನೆ ನಾನು ಡಿ ಸಿ ಅವರಿಗೆ ಹೋಗಿ ವಾಪಸ್ ನಾವು ಕೊಟ್ಟಿದ್ದೇನೆ, ನನ್ನ ಮನವಿಯನ್ನು ಕೊಟ್ಟಿದ್ದೇನೆ. ನಾಲ್ಕು ಎಂಟು ತಾರೀಕು ನಮ್ಮ, ನಾನೊಂದು ಹೇಳ್ತೇನೆ ಇವತ್ತು, ನಾಲ್ಕು ಎಂಟು ತಾರೀಕು ನಾವು ಪ್ರತಿಭಟನೆ ಮಾಡ್ತೇವೆ. ಪ್ರತಿಭಟನೆ ನಮ್ಮ ಹದಿ ಹದಿನಾಲ್ಕು ಜನರದ್ದು ಕೇಸು, ಕ್ರಿಮಿನಲ್ ಕೇಸು ತೆಗಿಬೇಕು. ತೆಗೆಯದಿದ್ದ ಯಾವುದೇ ಒಂದು ದಂಡಾಧಿಕಾರಿ, ಯಾವುದೇ ನ್ಯಾಯಾಲಯ ಆದ್ರೂ ನಾವು ಖಂಡಿತ ಆಗಿ ಬಿಡುವುದಿಲ್ಲ. ಒಂದು ಮತ್ತೊಂದು ಹೇಳ್ತೇನೆ, ಒಂದು ಈ ಎಂಟು ತಾರೀಕಿಗೆ ಆದರೂ ಇದು ತೆಗೆಯುವುದಿಲ್ಲ ಅಂತೇಳಿ ಆದೇಶ ಕೊಡದಿದ್ರೆ ಮತ್ತೊಂದು ಒಂದು ತಿಂಗಳಲ್ಲಿ ನಾನು ಖಂಡಿತವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಾನು ಬೀಗ ಜಡಿತೇನೆ ಖಂಡಿತವಾಗಿ. ಅದು ಎಷ್ಟೇ ಕಷ್ಟ ಆದರೂ ತೊಂದ್ರೆ, ನಾನು ಜೈಲಿಗೆ ಹೋದ್ರು ತೊಂದ್ರೆ. ಪದೇ ಪದೇ ಯಾಕೆ ಪತ್ರ ಕೊಡ್ತಾರೆ, ಟಿವಿ ಮಾಧ್ಯಮಕ್ಕೆ ನಾನು ಹೇಳ್ತಿದ್ದಾರೆ ಇವರ ಅಲಲನ್ನು ಏನು ಹೇಳ್ಬೇಕು ಅಂತೇಳಿ. ಅದು ಒಂದು ಏನು ಕಷ್ಟ ಅಂತ ಹೇಳುವುದು. ಯಾಕೆ ಇದು ಮಾಡ್ತಾರೆ? ಎರಡು ಕಾಲೋನಿಯವರಿಗೆ ಇದೇ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ನೋಡಿ. ಇನ್ನವರಿಗೊಂದು ಒಂದು ಸಂಕದ ವಿಷಯ ಆಗ್ಬೇಕು, ಮೋರಿ ಆಗ್ಬೇಕು, ಅದು ಇಲ್ಲ. ಈಗ ಒಂದು ಪಂಚಾಯತ್ ಅವರು ಇಷ್ಟರವರೆಗೆ ಬರಲಿಲ್ಲ, ಒಂದು ವಿ ಅವರು ಬರಲಿಲ್ಲ, ಪಂಚಾಯತ್ ಅವರು ಇಷ್ಟವರೆಗೆ ಏನು ನಿತ್ಯ ಬಿಟ್ಟಿದೆ ಅಂತ ಹೇಳುದು. ಇವರ ಗ್ರಾಮ ಸಭೆ ಆಗ್ತದೆ, ಯಾವ ಸಭೆ ಆಗುದು? ಗ್ರಾಮ ಸಭೆ ಆಗ್ತದೆ, ಎಲ್ಲ ಸಭೆ ಆಗ್ತದೆ. ಸಭೆ ಆಗೋಗಂತದ್ದು ನೀ ತೆರಿಗೆ ಬಿಲ್ ಬಾಕಿ ಇದ್ರೆ ಮಾತ್ರ ಒಬ್ಬ ಮನೆಗೆ ಫೋನ್ ಬರ್ತದೆ, ಇಲ್ಲಾಂದ್ರೆ ಫೋನ್ ಬರುವುದಿಲ್ಲ. ಎಲ್ಲಿಂದ ಅಭಿವೃದ್ಧಿ ಮಾಡ್ತಾರೆ? ರಾಜಕೀಯವರು ಏನು ಗೊತ್ತಿಲ್ಲ ಅವರಿಗೆ. ರಾಜಕೀಯವರು ನಾನೊಂದು ಹೇಳ್ತಿದ್ದೇನೆ, ಇಲ್ಲಿ ಅಕ್ರಮ ಸಕ್ರಮ ನೈಂಟಿ ಫೋರ್ತ್ ಇಲ್ಲಿ ನೋಡಿ, ಆರ್ಯಪ್ಪ ಗ್ರಾಮದಲ್ಲಿ ಸಹ ಹೀಗೆ, ಆರ್ಯಪ್ಪ ಗ್ರಾಮದಲ್ಲಿ ನೋಡಿ ಎಷ್ಟು ಮನೆ ಉಂಟು. ಅಲ್ಲಿ ಅಧ್ಯಕ್ಷರುಗಳಿಗೆ ಒಂಬತ್ತು ಸೆನ್ಸ್ ಮುನ್ಸಿಪಾಲಿಟಿ ಒಳಗೆ ಬರ್ತದೆ. ನೈಂಟಿ ಫೋರ್ ಸಿ ಸಿಯಲ್ಲಿ ಒಂಬತ್ತು ಸೆನ್ಸ್ ಇದಾಗಿದೆ, ಅಕ್ರಮ ಸಕ್ರಮದಲ್ಲಿ ಕೊಟ್ಟಿದ್ದಾರೆ. ಇವರಿಗೆ ಮೂರು ಸೆನ್ಸ್ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಒಂದು ಯಾವ್ದಂತೇಳಿ ಆರ್ಯಪ್ಪ ಗ್ರಾಮದಲ್ಲಿ
ಅಂತಿಮ ಹೋರಾಟಕ್ಕೆ ಯಾವುದೆಲ್ಲ ಮಾಡಿ ಮಾಡಿ.
ನಾವು ನೋಡಿ, ನಾನೊಂದು ಹೇಳ್ತೇನೆ, ಒಂದು ಇರ್ತೆ ಗ್ರಾಮದು, ಮತ್ತೊಂದು ಬಲ್ನಾಡು ಗ್ರಾಮದು, ಮತ್ತೊಂದು ಆರ್ಯಪ್ಪ ಗ್ರಾಮದು, ಮೂರು ಗ್ರಾಮದವರು ಸೇರಿ ನಾವು ಜೊತೆಯಾಗಿ ನಾವು ಇಲ್ಲಿ ಯಾಕೆ ಅಂದ್ರೆ ಅವರ ಅಲಲನ್ನು ಏನು ಅಂತೇಳಿ ನಾವು ಅಧಿಕಾರಿಗಳು ಖಂಡಿತವಾಗಿ ಎ ಸಿ ಎ ಸಿ ಅವರು ಬರ್ಬೇಕು, ತಹಸೀಲ್ದಾರ್ ಬರ್ಬೇಕು, ಕಾರ್ಯನಿರ್ವಹಣಾಧಿಕಾರಿ ಬರ್ಬೇಕು. ಅವರು ಬರದೇ ಇದ್ದವರಿಗೆ ನಾವು ಖಂಡಿತವಾಗಿ ನಾವು ಪ್ರತಿಭಟನೆ ಹಿಂದೆ ತೆಗೆಯುವುದಿಲ್ಲ ಖಂಡಿತವಾಗಿ. ಅದೊಂದು ಹತ್ತು ಜನ ಬರಲಿ, ಐವತ್ತು ಜನ ಬರಲಿ, ಐನೂರು ಜನ ಸಾವಿರ ಬರಲಿ, ನಮಗೆ ಗೊತ್ತಿಲ್ಲ. ನಮ್ಮ ಬಡವರದ್ದು ಏನಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರದ್ದು ನ್ಯಾಯ ಏನಿದೆ ಅಂತೇಳಿ ಕಾನೂನು ಅವರಿಗೊಂದು ಬೇರೆ, ಮತ್ತೊಬ್ಬರಿಗೆ ಬೇರೆ ಅಂತ ಹೇಳುದು. Ninety four C C sir, ನಾನೊಂದು ಹೇಳ್ತೇನೆ, ಮನೆ ಇಲ್ಲದವರಿಗೆ ಮುನ್ಸಿಪಾಲಿಟಿ ಅವರಿಗೆ ನೈಂಟಿ ಫೋರ್ ಸಿ ಸಿ ಕೊಟ್ಟಿದ್ದಾರೆ. ಏಕೆ ಕೊಟ್ಟಿದ್ದಾರೆ ಅವರು? ಆಯ್ತು, ಇವರು ಆರ್ಯಪ್ಪ ಗ್ರಾಮ ನೈಂಟಿ ಫೋರ್ ಸಿ ಬರ್ತದೆ ಅಂತ ಇತ್ತು. ಇವರಿಗೆ ಏನಾಗುತ್ತೆ ಅಂದ್ರೆ ಅಕ್ರಮ ಸಕ್ರಮ ಕೊಟ್ಟಿದ್ದಾರೆ. ನೈಂಟಿ ಫೋರ್ ಸಿ ಒಂದು ಮನೆಯಲ್ಲಿ ನಾಲ್ಕು ಜನ ನಾಲ್ಕು ಜನ ಇದ್ರೆ ಅದು ತಾಯಿಗಾದ್ರೆ ಮತ್ತೊಬ್ಬರಿಗೆ ಆಗುದಿಲ್ಲ. ಅವರು ಮದುವೆಗೆ ಮತ್ತೆ ಏನು ಅದೇ ಮನೆಯಲ್ಲಿ ಇರ್ಬೇಕಾ? ಯಾವ ಇದು ರೂಲ್ಸ್ ಇದೆ, ಯಾವ ಇದು ಯಾವ ರೂಲ್ಸ್ ನೋಡಿ, ಯಾವ್ದಾದ್ರು ಒಂದು ಅಧಿಕಾರಿಗಳು ಏನಾದ್ರು ಎಚ್ಚೆತ್ತುಕೊಳ್ತಾರ? ಅದಕ್ಕೆ ಯಾವ ವಿಷಯದಲ್ಲಿ ನಾವು ಮಾತಾಡ್ಬೇಕು ಅಂತ ಹೇಳುದು. ಇವರ ಹತ್ರ ನೋಡಿ, ನೀವೊಂದು ಬೇಕಾದ್ರೆ ಒಂದು ನೋಡಿ ಸರ್, ಇರ್ತೆಯಲ್ಲಿ ಈ ಸಾವಿರದ ಒಂಬೈನೂರ ತೊಂಬತ್ತಾರು ವರ್ಷದ ಸ್ಕೆಚ್ ಎಲ್ಲಿ ಆದ್ರೂ ಉಂಟಾತ ನೋಡಿ, ನಾನು ಅದಕ್ಕೆ ಚಾಲೆಂಜ್ ಆಗ್ತೇನೆ, ಇವರ ಹತ್ರ ಇದು ಉಂಟಾತ ನೋಡ್ತೇನೆ. ಎಲ್ಲಾ ಇರ್ತೆ ಗ್ರಾಮದೆಲ್ಲ ಕಂಪ್ಲೀಟ್ ನನ್ನ ಹತ್ರ ಉಂಟು. ಆದ್ರೆ
ಈಗ ಏನಿದೆ ನಾಡು ಪ್ರತಿಭಟನೆ ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ಸರ್ ಒಂದು ಬೇಡಿಕೆ ನಮ್ದು, ಅಲ್ಲಿ ನೋಡಿ, ಸಮಾಜ ಇಲಾಖೆಯವರು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಬಂದು ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ ನಮಗೆ ರಸ್ತೆಗೆ ಒಂದು ಸರಿಯಾಗಿ ಕಚ್ಚಾ ರಸ್ತೆ ಮಾಡಬೇಕು. ಯಾಕೆ ಅಂದ್ರೆ ಅಲ್ಲಿದು ಯಾಕೆ ಗೊತ್ತಾ, ಒಂದು ಟೂ ವೀಲರ್ ಹೋಗುದಿಲ್ಲ, ಹೊಂಡ ಗುಂಡ ಬಿದ್ದಿದೆ ಮಳೆಗೆ. ಮತ್ತೆ ಒಂದು ಹೇಳ್ತೇನೆ, ಈ ಇಲ್ಲಿ ಕೊಂಕೆ ಅಜಕಲದಲ್ಲಿ ಅವರಿಗೆ ಗೊತ್ತ ಒಂದು ಸಂಘದ ವ್ಯವಸ್ಥೆ ಆಗ್ಬೇಕು, ಇಲ್ಲದ್ರೆ ಖಂಡಿತವಾಗಿ ಅವರು ಕಷ್ಟ ಬರ್ತದೆ. ಮತ್ತೆ ಆರ್ಯಪ್ಪು ಗ್ರಾಮದಲ್ಲಿ ನೈಂಟಿ ಫೋರ್ ಸಿ ಸಿ ಆಗ್ಬೇಕು, ಅಕ್ರಮ ಸಕ್ರಮ ಸಹ ಆಗ್ಬೇಕು. ಇವರು ಎಷ್ಟೋ ವರ್ಷ ನಾವು ಎಂ ಎಲ್ ಎ ಹೋಗಿದ್ದಾರೆ, ಏನಂತೇಳಿ ನಮಗೆ ಗೊತ್ತಿಲ್ಲ. ಅದು ನಾನು ರಾಜಕೀಯದಲ್ಲಿ ಮಾತಾಡೋದಿಲ್ಲ. ಆದ್ರೂ ಬಡವರಿಗೊಂದು ಕಾನೂನು, ದೊಡ್ಡವರಿಗೊಂದು ಕಾನೂನು. ಇದೇ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಯರ್ ಕೇರಳದವರಿಗೆ ಒಂದು ಎರಡು ಎಕರೆ ಚಿಲ್ಲರೆ ಮಾಡಿದ್ದಾರೆ. ಎಲ್ಲಿ? ಸಂಟೇರಲ್ಲಿ. ಎರಡ್ ಸಾವಿರದ ಹದಿನಾರರಿಂದ ಕಾನೂನು ಹೇಗೆ ಬಂದಿದೆ ಗೊತ್ತುಂಟ? ಇದು ನಗರದ ಸಿಟಿ ಒಳಗೆ ಯಾವುದೇ ಒಂದು ಎರಡ್ ಸಾವಿರದ ಇಪ್ಪ ಹದಿನಾರರಿಂದ ಯಾವುದೇ ಅಕ್ರಮ ಸಕ್ರಮ ಮಾಡಬಾರ್ದು ಅಂತೇಳಿ ಎಲ್ಲಿಂದ ಮಾಡಿದ್ದಾರೆ ಸರ್? ಎರಡ್ ಸಾವಿರದ ಹದಿನಾರರಲ್ಲಿ. ಈಗ ಅದೇ ವ್ಯಕ್ತಿ, ಆ ಆದ ವ್ಯಕ್ತಿ ಮೂರು ಲಕ್ಷಕ್ಕೆ ಸೆಂಟಿಗೆ ಕೊಡ್ತಾ ಇದ್ದಾರೆ ಸಂಟೇರಲ್ಲಿ, ಪಾಪ್ಯುಲರ್ ಬ್ಯಾಂಕ್ ಇಂದ ಹಿಂದೆಗಡೆ. ಒಂದು ಬಡವರಿಗೆ ಬೇಕಾದ್ರೆ ಒಂದು ಮೂರು ಸೆಂಟ್ ಜಾಗ ಕೊಡಿ ಅಂತ ಹೇಳಿದ್ರೆ ಇಲ್ಲಪ್ಪ ಜಾಗ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಎಲ್ಲಿಯಾದರೂ ಇಲ್ಲಿ ಕರ್ನಾಟಕದವರು, ನೀನು ಬಿಜಾಪುರದವರು, ನಿನಗೆ ಆಗುದಿಲ್ಲ. ಹತ್ತು ಮೂವತ್ತು ವರ್ಷದ ಇಲ್ಲಿ ನೆಲೆ ಇದ್ದಾರೆ, ಅವರಿಗೆ ಅಂತವರಿಗೆ ಆಗುದಿಲ್ಲ. ಏನಂತ ಶೋಚನೀಯ ವಿಷಯಗಳಿದ್ದರು. ಅದಕ್ಕೆ ಹೇಳುದು ಸರ್, ಅವರು ಎ ಸಿ ಸಾಹೇಬರು ಬರ್ಬೇಕು, ಮತ್ತೆ ತಹಸೀಲ್ದಾರ್ ಬರ್ಬೇಕು, ಕಾರ್ಯನಿರ್ವಹಣಾಧಿಕಾರಿ ಬರ್ಬೇಕು. ನಮ್ಮ ಅಲಲು ಏನಂತ ಹೇಳಬೇಕು. ಮತ್ತೆ ಒಂದು ಏನ್ ಹೇಳ್ತಾರೆ, ಹದ್ನಾಲ್ಕು ಜನ ಮೇಲೆ ಕ್ರಿಮಿನಲ್ ದಾಳಿ ಮಾಡಿದ್ದಾರೆ. ಒಂದು ಸಿವಿಲ್ ಮ್ಯಾಟರ್ಗೆ ಕ್ರಿಮಿನಲ್ ದಾಖಲೆ ದಾಖಲೆ ಎಂದರೆ ಯಾವ ಇದು ಇದರಿಂದ ಅಂತೇಳಿ ನನಗೆ ಒತ್ತಡದ ಅಂತೇಳಿ ನಮಗೆ ಗೊತ್ತಿಲ್ಲ. ಐದು ಲಕ್ಷ ರೂಪಾಯಿ ಬಾಂಡ್, ಐದು ಲಕ್ಷ ರೂಪಾಯಿ ದಿನ ಕೂಲಿ, ಈಗ ಕೆಲಸ ಇಲ್ಲ. ಒಂದು ಸರ್ ಸರ್ಕಾರಿ ನೌಕರರು ಯಾರು ಒಪ್ಪಿಕೊಳ್ತಾರೆ? ಯಾರು ಒಪ್ಕೊಳ್ತಾರೆ? ಯಾರು ಇಲ್ಲ. ಮತ್ತೆ ಅದು ಒಂದು ರೀತಿ ಅಲ್ಲದ್ರೆ ನೋಡಿ, ಆ ಸಿಂಗಲ್ ಆರ್ಟಿಸ್ಟ್ ಇದ್ದವರು ಯಾರಿದ್ದಾರೆ? ಯಾರು ಇಲ್ಲ. ಅದು ಯಾವ ರೀತಿ ಅಂತೇಳಿ ಕಾನೂನು, ಒಬ್ಬರಿಗೆ ಬಡವರಿಗೊಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡವರು ಮತ್ತು ಬಡವ ಇತರ ವರ್ಗದವರು ಅದೊಂದು ಕಾನೂನು ಬೇರೆ ಅಲ್ಲ, ದೊಡ್ಡವರಿಗೊಂದು ಕಾನೂನು ಬೇರೆ ಅಂತೇಳಿ ನಮಗೆ ಒಂದು ಗೊತ್ತಿಲ್ಲ. ಅದಕ್ಕೆ ನಾವು ಹೇಳೋದು ಇದು ಖಂಡಿತವಾಗಿ ಸರ್, ಇದು ಈಗ ನಿಲ್ಲುವಂತದಿಲ್ಲ. ಎಷ್ಟೇ ಕೇಸ್ ಹಾಕಿದ್ರು ಈಗ ನೋಡಿ, ಸಿವಿಲ್ ಮ್ಯಾಟರ್ ಅಲ್ಲಿ ನನ್ನ ಹತ್ರ ನನ್ನ ಮೇಲೆ ಮೂರು ಕೇಸ್ ಹಾಕಿದ್ದಾರೆ. ಇಲ್ಲಿ ನೋಡಿ, ದಂಡಾಧಿಕಾರಿ, ತಾಲೂಕು ದಂಡಾಧಿಕಾರಿ ಒಂದು ಕ್ರಿಮಿನಲ್ ಹಾಕಿದ್ದಾರೆ ನಾಲ್ಕು. ಅವರು ಹೇಳ್ತಾರೆ ಅವರು ಪಿ ಎಸ್ ಸಿ ತೊಂದರೆ, ಅವರು ಪ್ರೆಷರ್ ಆಗ್ತದೆ, ಎಸ್ ಪಿ ಹೇಳ್ತಾರೆ ಅಂತ. ನಮಗೇನಂತೇಳಿ ಸತ್ಯ ಸಂಗತಿ ನಮಗೆ ಗೊತ್ತು. ಅವರ ಹತ್ರ ಕೆಲವು ನಾವು ಏನಂತೇಳಿ ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಯಾರದಂತೇಳಿ ಕೇಸ್ ವರ್ಕರ್ ಹಾಗೆ ಮಾತಾಡ್ತಾರೆ. ಅದಕ್ಕೆ ಹೇಳೋದು, ಮಾಲಿಂಗೇಶ್ವರ ಇದ್ದ ಮಣ್ಣಲ್ಲಿ ಇಂತೆಲ್ಲ ಅನ್ಯ ಬಂದ ಯಾವುದೇ ದಂಡಾಧಿಕಾರಿ ಮೊನ್ನೆದು ಗೊತ್ತಾಯ್ತು ನನಗೆ, ಏನಂತ ಹೇಳಿ ಗೊತ್ತಾಯ್ತು. ಲೋಕಾಯುಕ್ತ ಏನು ಮಾಡಿದ್ದಾರೆ, ಕೇಸ್ ವರ್ಕರ್ಸ್ ಅದೇ ನೋಡಿ, ಯಾರನ್ನು ಬಿಡುವುದಿಲ್ಲ, ಯಾವ ವ್ಯಕ್ತಿಯನ್ನು ಬಿಡುವುದಿಲ್ಲ. ಈ ಬಡವರ ಕೂಗನ್ನು ಏನಂತೇಳಿ ಅವರಿಗೆ ಗೊತ್ತಾಗ್ತದೆ, ಅವರು ಖಂಡಿತವಾಗಿ ಒಳ್ಳೇದಾಗುದಿಲ್ಲ. ಮಾಲಿಂಗೇಶ್ವರ ಮಣ್ಣಲ್ಲಿ ಇಂಥದ್ದು ಮಾಡಿದ್ರೆ ಏನೆಲ್ಲ ಇದು ಆಗ್ತದೆ ನೋಡಿ. ಆರ್ ಎಫ್ ಗ್ರಾಮರು ಇವರು ಇವರು ಮನೆ ಮನೆ ಕಟ್ಟಿದ್ದಾರೆ, ಮನೆ ಕಟ್ಟಿದ್ರೆ ಅವರಿಗೆ ಒಂದು ಬಂದು ವಿ ಒಂದು ಎನ್ಕ್ವೈರಿ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ಯಾವ್ದು ಒಂದು ಮುನ್ಸಿಪಾಲಿಟಿ ಒಳಗೆ ಅಂದ್ರೆ ಇವರಿಗೆ ಎಷ್ಟು ಗೊತ್ತುಂಟ, ಒಂಬತ್ತು ಕಿಲೋಮೀಟರ್ ಇರ್ತದೆ. ಒಂಬತ್ತು ಕಿಲೋಮೀಟರ್ ಮುನ್ನೂರು ಮೀಟರ್ ಇತ್ಲಾಗಿ ಮಾಜಿ ಅಧ್ಯಕ್ಷರ ಮನೆಗೆ ಒಂಬತ್ತು ಸೆನ್ಸ್ ಇದಾಗಿದೆ, ನೈಂಟಿ ಫೋರ್ ಸಿ ಅಲ್ಲಿ ಆಗಿದೆ. ಯಾವ ಕಾನೂನು ಸರ್?
ಎಲ್ಲಿ ಇವರ ಮನೆ ಹತ್ತಿರ ಯಾರು
ಸರಸ್ವತಿ.
ಏನಾಗಿದೆ ಸರ್? ಸರ್, ಅಧ್ಯಕ್ಷರದ ಒಂದು ಕಾನೂನು ಬೇಕಾ ಅಲ್ಲ ಬಡವರಿಗೆ ಒಂದು ಕಾನೂನು ಸರ್? ಏನು ಆ ವೋಟ್ ಹಾಕಿದ್ರು ಅದು ಸರ್. ನಾನೊಂದು ನಾನೊಂದು ಹೇಳ್ತೇನೆ, ನಮ್ಮದು ನಮ್ಮದೇ ಗೊತ್ತು, ಐದು ವರ್ಷದ ಓಟ್ ಉಂಟಲ್ಲ, ಬಡವರದು ಅದೇ ಬೇಸರ ಆಗುದು ಅದೇ. ನೋಡಿ, ಈಗ ಕೇಸ್ ಒಳಗೆ ಯಾರಿಲ್ಲ, ಯಾವ ಎಂ ಎಲ್ ಎ ಇರಲಿಲ್ಲ, ಯಾವುದೇ ಒಂದು ಆ ಇದು ಪಂಚಾಯತ್ ಅಧ್ಯಕ್ಷರಿಲ್ಲ, ಕೇಸ್ ಆಗುವಾಗ ಯಾರಿಲ್ಲ. ಇಲ್ಲಾದ್ರೆ ಬರ್ತಾರೆ, ಓಟ್ ಹೋಗುವಾಗ ಬರ್ತಾರೆ, ನಾವು ಖಂಡಿತವಾಗಿ ರಸ್ತೆ ಮಾಡಿ ಕೊಡ್ತೇವೆ. ಗೆದ್ದಾದಾಗ ಎರಡು ದಿವಸದಲ್ಲಿ ಇವರು ಪಾಪ ಎಲ್ಲರ ಮನೆ ಮನೆಗೆ ಹೋಗಿ ನಿ- ನಮ್ಗೆ ಒಂದು ರಸ್ತೆ ಇದೆ, ನೀವು ಸಹ ಒಂದು ಓಟ್ ಹಾಕಿ ಅಂತ ಹೇಳುವವರು ವ್ಯಕ್ತಿಗಳು. ಈಗ ಏನು ಶೋಚನೀಯ ವಿಷಯ ಆಗಿದೆ ನೋಡಿ.
ಈಗ ನಿಮ್ಮ ಬೇಡಿಕೆ ಈಡೇರದಿದ್ರೆ ನೀವೇನ್ ಮಾಡ್ತೀರಿ?
ಇಷ್ಟೇ ನಾವು ನಮ್ಮದು ಎಂಟನೇ ತಾರೀಕಿಗೆ ಬೇಡಿಕೆ ಇರೋದು ಅದೇ ಒಂದು ಒಂದನೇ ಮ- ಬರುವ ತಿಂಗಳು ಅದೇ ಎಂಟು ತಾರೀಕಿಗೆ ಬರ್ತದೆ.
ಯಾಕೆ ಒಂದು ತಿಂಗಳು ಕಾಯ್ದೆ?
ಯಾವುದೇ ದಿ- ಏನು ಒಂದು ಅಲ್ಲ ಸರ್, ಒಂದು ತಿಂಗಳ ಕಾಯ್ದಕ್ಕೆ ಗೊತ್ತುಂಟ?
ಒಂದು ತಿಂಗಳು ಕಾಯ್ದೆ.
ಈಗ ನೋಡಿ ಸರ್, ಸರ್ ಅಲ್ಲ
ಅವತ್ತು ಅವತ್ತು ಬೇಡಿಕೆ ಈಡೇರ್ತಾರೆ ಅಂತ ನಿಮ್ಗೆ?
ಆಗ್ಲಿಲ್ಲ, ಆಗ್ಲಿ. ಅದಕ್ಕೆ ನಾವು ನಾವು ಈಡೇರಿಸಿದೆ, ನಮ್ಮ ಮೇಲೆ ಕೇಸ್ ಆಗಿದೆ, ನಾವು ಎರಡು ಸಾವಿರ ರಸ್ತೆ ಮಾಡಿದ್ವಿ.
ಅದೇ ಆ ಎಂಟು ತಾರೀಕಿಗೆ ಪ್ರತಿಭಟನೆ ಮಾಡಿದ್ರಲ್ಲ, ಅವತ್ತು ಏನಾಗ್ಬೋದು ಅಂತ ಹೀಗೆ ನಿರೀಕ್ಷೆ ಉಂಟು.
ಹೌದು ಸರ್, ನಾನೊಂದು ಹೇಳ್ತೇನೆ, ಅವರು
ಅದಕ್ಕೆ ಅದಕ್ಕಿಂತ ಮೊದಲೇ ನೀವು ಒಂದು ತಿಂಗಳ ಟೈಮ್ ಕೊಡ್ತಾರೆ ಈಗ.
ಅಲ್ಲ ಅಲ್ಲ, ನಾವು ಬಾಯಿ ಮತ್ತೆ ಯಾಕೆ ಗೊತ್ತಲ್ಲ ಸರ್, ಈಗ ಅವ್ರು ಹೇಳ್ತಾರೆ ಗೊತ್ತಲ್ಲ, ನಮಗೆ ಡಿ ಸಿಯಿಂದ ಪರ್ಮಿಷನ್ ಬರ್ಲಿಕ್ಕೆ ಒಂದೊಂದು ಈಗ ನೆಟ್ ಇಲ್ಲ, ಸರವರು ಸರಿ ಇಲ್ಲ, ಅದಿದೆಲ್ಲ ನನ್ನ ಹತ್ರ ಹೇಳ್ತಾರೆ. ಅದಕ್ಕೆ ಅವರಿಗೆ ಬೇಕಾದ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿ, ಒಂದು ದಂಡಾಧಿಕಾರಿ ಅಂದ್ರೆ ಏನು ಸರ್? ಅವರು ದೊಡ್ಡ ಅಧಿಕಾರಿ. ನಮ್ಮಂತವರೆಲ್ಲ ಬ- ಬಡವರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರು ಅದು ಬಡವರು ಇರ್ತಾರೆ, ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರು ದೊಡ್ಡವರು ಇದ್ದಾರೆ, ದಂಡಾಧಿಕಾರಿ.
ಅಲ್ಲ, ನೀವು ಈಗ ಅಲ್ಲಿ ಪ್ರತಿಭಟನೆ ಮಾಡಿ ಈಗ ಎಷ್ಟು ಒಂದು ತಿಂಗಳು ಕಳೆಯಿಲ್ಲ.
ಒಂದು ತಿಂಗಳು ಕಳೀತಾರೆ.
ಹಾ, ಮತ್ತೆ ಅದು ಗೊತ್ತಿಲ್ಲ.
ಅಲ್ಲ ಅಲ್ಲ, ಗೊತ್ತಿಲ್ಲ ಸರ್, ಯಾರಿಗೆ ಕೂಗು ಗೊತ್ತಾಗ್ತದೆ? ಇವರು ಬಡವರು ಸರ್, ಏನು ಗೊತ್ತಿಲ್ಲ. ನೋಡಿ ಸರ್, ನೀವೊಂದು ಹೇಳ್ತೀರ, ಅಲ್ಲಲ್ಲ, ನೀವು ಹೇಳ್ತೀರಲ್ಲ ಸರ್, ನೋಡಿ, ಬಡವರಿಗೆ ಒಂದು ನ್ಯಾಯ, ದೊಡ್ಡವರಿಗೆ ಒಂದು.
ಅಲ್ಲ, ಅಧಿಕಾರಿಗಳಿಗೆ ಗೊತ್ತಿಲ್ಲ.
ಇವರು ನೋಡಿ ಯಾವ ಮ್ಯಾಟ್ರಲ್ಲಿ ಕ್ರಿಮಿನಲ್ ದಾಖಲೆ ಮಾಡಿದ್ದಾರೆ. ಒಂದು ಯಾವುದೇ ಒಂದು ವ್ಯಕ್ತಿಗಳ ಒಂದು ವಾಟ್ಸ್ಆಪ್ ಅಲ್ಲಿ ಇರ್ಲಿ, ಯಾವುದೇ ಒಂದು ವ್ಯಕ್ತಿಗಳಿಗೆ ಒಂದು ಅವಾಚ್ಯ ಶಬ್ದಗಳನ್ನು ತೆಗಿಲಿಲ್ಲ. ನಮ್ಮ ಈ ಹದಿಮೂರು ಮನೆಯವರು ಮತ್ತು ಏಳು ಮನೆಯವರು ಯಾವುದೇ ಅವಾಚ್ಯ ಶಬ್ದ ಇಲ್ಲ. ದಾಖಲೆ ಇದ್ರೆ ಹೇಳಿ ಸರ್. ಈ ದಾಖಲೆ ಇವರ ಹತ್ರ ಉಂಟಾ ನಡಿ ಒಂದು ಯಾರೇ ಒಂದು.